ಹಾಯ್, ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ. ಇವತ್ತಿನ ವಿಡಿಯೋ ಅಥವಾ ವ್ಲಾಗ್ ಬಂದು ನಮ್ಮ ಊರಿನ ಹಬ್ಬದ ವ್ಲಾಗ್. ಈ ಹಬ್ಬನ ಪ್ರತಿ ಆಷಾಢ ಶುಕ್ರವಾರ. ಸೊ ಇವತ್ತಿನ ಹಬ್ಬ ಸುಂಕನ ಹಬ್ಬ ಅಂಥೇಳಿ. ಈ ಹಬ್ಬನ ನಮ್ಮ ಊರಲ್ಲಿ ಪ್ರತಿ ಆಷಾಢದಲ್ಲಿ ಒಂದು ಮಂಗಳವಾರ ಮಾಡ್ತಾರೆ. ಈ ವರ್ಷ ನಮ್ಮ ಊರಲ್ಲಿ ಕೊನೆ ಮಂಗಳವಾರ ಆಷಾಢ ಮಂಗಳವಾರದಲ್ಲಿ ಈ ಹಬ್ಬನ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಹಬ್ಬ ಹೇಗೆ ಮಾಡ್ತಾರೆ, ಹೆಂಗೆ ಅಂತ ಎಲ್ಲ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನನ್ನ ಚಾನಲ್ನ subscribe ಮಾಡಿ.
ಅಣ್ಣ ಒಂಚೂರು ಕೋಳಿ.
ಆಸ್ಮಾನ್ ಮಾಡವ, ನೀಟಾಗಿ ಮಾಡವ. ಏನು ಪಲ್ಯ ಪೈಲೆ.
ಸೊ ಗೈಸ್, ಹಬ್ಬ ಮುಗಿಸ್ಕೊಂಡು ಇವಾಗ ಕಾಲೇಜಿಗೆ ಬಂದೆ. ಲ್ಯಾಬು ಒನ್ ತರ್ಟಿಗಿದೆ. So we are in front of lab and we are waiting for lab. ನಮ್ಮ ನನಗೆ ಗಾಸಿಪ್ ಸ್ಟಾರ್ ಸಿಕ್ಕಿದ್ರು, gossip star Sanjana. Stars of the college, gossip stars. ಎತ್ರೆ ಕತ್ತ ಎತ್ರೆ. ಗೈಸ್, ಒನ್ ತರ್ಟಿಗೆ ಲ್ಯಾಬ್ ಇರೋದು. ಸೊ ಈಗ ಮ್ಯಾಮು ಏನೋ ಇಸ್ಕೊಂಬನ್ನಿ ಅಂತ ಹೇಳಿದ್ರು. ಒಂದು ಸೆಕೆಂಡ್. ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದಾಳೆ ಗೈಸ್. ಗೈಸ್, ನಮ್ಮ ಸಿಂಚನ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ಲು, ಇಸ್ಕೊಂಡು ಹೋಗ್ತಾ ಇದೀವಿ. ನಮಗಂತೂ ಅಲ್ಲ ಐಸ್ ಕ್ರೀಮು, ಸಿಂಚನಂಗೆ ಮಾತ್ರ. ಕಾಲೇಜಿನ ಎನ್ ಸಿ ಸಿ ಕೆಡೆಟ್ ಇವಳೊಬ್ಳೆ ಎಲ್ಲ, ಇನ್ನು ಬೇಜಾನಿದ್ದಾರೆ.
ಸಿ ಎನ್ ಲ್ಯಾಬ್ ಒಳಗಡೆ ಕೂತಿದ್ದೀವಿ ಗೈಸ್. ಫೋರ್ ತರ್ಟಿಗೆ ಲ್ಯಾಬ್ ಮುಗೀತು. ನನ್ನ ಫ್ರೆಂಡ್ ಛತ್ರಿ ಮರ್ತು ಬಂದ್ಬಿಟ್ಟಿದ್ದೀನಿ ಅಂತ ವಾಪಸ್ ಹೋಗಿದ್ದಾಳೆ. ಅವಳಿಗೋಸ್ಕರ ವೆಯ್ಟಿಂಗ್ ಗೈಸ್.
ಹೌದು ಗೈಸ್.
ಹೆವಿ ಬಿಸಿಲು. ಈಗ ಜಸ್ಟ್ ತಾನೇ ಮಳೆ ಹೋಯ್ತು, ಈಗ ಬಿಸಿಲು. ಸೊ ಬಾಯ್ ಬಾಯ್ ಮಾಡೆ ಶರಣ್.
ಬಾಯ್ ಬಾಯ್ ಬಾಯ್.
ಗೈಸ್, ಇವಳು ಶರಣ್, ನಮ್ಮ ಸಿ ಎಸ್ ಮಾತ್ರ ಬರೋದು ಇವಳು.
ಏಯ್ ಗೈಸ್, ಮುಖ ಮುಖ ಮುಚ್ಕೊಂಡ್ ಬರ್ತಾ ಇರೋ ಹುಡುಗಿ ಅವಳೇ ಗೈಸ್.
ಮುಖ ಮುಚ್ಕೊಂಡು ಛತ್ರಿ ಮರ್ತ್ಬಿಟ್ಟು ಮುಖ ಮುಚ್ಕೊಂಡು ಬರ್ತಾವಳೆ ಗೈಸ್.
ಅದು ಅಲ್ಲಿ ಬರ್ತಿದ್ದಾಳೆ ಗೈಸ್.
ಗೈಸ್, ಹಿಂದೆ ಮರೆ ಆಗ್ಬಿಟ್ಟವಳೆ ಗೈಸ್. ಛತ್ರಿ ಮರ್ತ್ಬಿಟ್ಟು ನಮ್ಮನ್ನು ಕಾಯಿಸ್ಬಿಟ್ಟು ಎಲ್ಲದರಲ್ಲೂ ಲೇಟು ಗೈಸ್. ಒಂದರಲ್ಲೂ ಬೇಗ ಅನ್ನೋ ಕೆಲಸನೇ ಇಲ್ಲ ಇವಳ್ದು.
ತಿನ್ನೋದು ತಿನ್ನೋದು ಲೇಟು ಗೈಸ್, ತಿನ್ನೋದು ಲೇಟು ಗೈಸ್.
ಹರಿಣಿ, ಇಷ್ಟೊಂದು ಇಂಟ್ರಡಕ್ಷನ್, ಹರಿಣಿ, ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀನಿ, ಮರ್ಯಾದೆ ಬೇಡವಾ?
ಅದೇ ನೋಡಿ, ಅಲ್ಲಿ ಆ ಎಣ್ಣೆ, ಆ ಎಣ್ಣೆ, ಒಂದು ಆ ಎಣ್ಣೆ.
ಹರಿಣಿ, ಶಾರನ್ ಸಿಂಚನ್ ಆಗ್ತಾ ಇದ್ದಾರೆ. ಬಾಯ್.
ಬಾಯ್.
ಬಾಯ್ ಬಾಯ್.
ಏನೋ. ಬೇಡ ಬೇರೆ. ಬಾಯ್.
ಸೊ ಗೈಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.
Thank you. Subscribe.
ನನ್ನ ವಿಡಿಯೋನ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. Thank you.